ಸರ್ವೋನ್ನತನು ಸರ್ವ ಸೃಷ್ಟಿಕರ್ತನಾಗಿರುವ ಯೇಸು ಸ್ವಾಮಿಯವರ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಲೋಕರಕ್ಷಕನಾಗಿರುವ ಯೇಸು ಸ್ವಾಮಿಯವರ ಮಧುರವಾದ ನಾಮದಲ್ಲಿ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಯಪಡಿಸುವನಾಗಿದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಸಮಾಧಾನವನ್ನು ಅನುಗ್ರಹಿಸಿ ನಡೆಸಲಿ. ಈ ಒಂದು ವಿಡಿಯೋದಲ್ಲಿ ನಾವಿವತ್ತು ಆಲೋಚನೆ ಮಾಡುವಂತ ವಿಷಯ America ದೇಶದ ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ ಪಟ್ಟಣಗಳಲ್ಲಿ ಆಗಿರುವ ಆ ಬೆಂಕಿಯ ದುರಂತದ ಕುರಿತಾಗಿ ನಾವು ಸ್ವಲ್ಪ ಸಮಯ ಆಲೋಚನೆ ಮಾಡುವಂತ ಪ್ರಯತ್ನವನ್ನು ಮಾಡೋಣ. ಪ್ರಿಯರೇ, America ದೇಶ ಜಗತ್ತಿನ ದೊಡ್ಡಣ್ಣ ಎನಿಸಿಕೊಳ್ಳುವಂತಹ ದೇಶ. ಈ America ದೇಶದಲ್ಲಿ ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ ಪಟ್ಟಣಗಳು ಬಹಳಷ್ಟು ಅದ್ಭುತವಾಗಿರುವಂತಹ ಪಟ್ಟಣಗಳು, ಬಹಳಷ್ಟು ಸುಂದರವಾಗಿರುವಂತಹ ಪಟ್ಟಣಗಳು ಕೂಡ, ಹಾಗೆ ಐಷಾರಾಮಿಯಾದ ಪಟ್ಟಣಗಳು ಕೂಡ ಈ ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ ಪಟ್ಟಣಗಳಾಗಿದ್ದಾವೆ ಪ್ರಿಯರೇ. ಪ್ರಕೃತಿಯ ಸೌಂದರ್ಯದಿಂದಲೇ ತುಂಬಿಕೊಂಡಿರುವಂತಹ ಪಟ್ಟಣಗಳಿವು. ಆದರೆ ಸುಂದರವಾಗಿರುವಂತಹ ಪಟ್ಟಣಗಳು, ಐಷಾರಾಮಿಯಿಂದ ಕೂಡಿರುವಂತಹ ಪಟ್ಟಣಗಳು ಇವತ್ತು ನೋಡಿದ್ರೆ ಬೆಂಕಿಯಿಂದ ಸುಟ್ಟು ಭಸ್ಮವಾಗಿ ಹೋಗಿವೆ ಪ್ರಿಯರೇ. ಪ್ರಕೃತಿಯ ಏರುಪೇರಿನಿಂದ ಉಂಟಾಗಿರುವಂತಹ ಬೆಂಕಿ ಸಾವಿರಾರು ಎಕರೆಗಳ ಕಾಡನ್ನ ಸುಟ್ಟು ಭಸ್ಮ ಮಾಡಿದೆ. ಹಾಗೆಯೇ ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ ಪಟ್ಟಣಗಳನ್ನು ಕೂಡ ಸುಟ್ಟು ಭಸ್ಮ ಮಾಡಿಬಿಟ್ಟಿದೆ ಪ್ರಿಯರೇ. ಈ ಒಂದು ಅಗ್ನಿಯ ದುರಂತವನ್ನ ನಾವು ಬೈಬಲ್ನ ದೃಷ್ಟಿಕೋನದಲ್ಲಿ ಒಮ್ಮೆ ಆಲೋಚನೆ ಮಾಡುವುದಾದ್ರೆ ದೇವರು ಕೆಲವೊಂದು ವಿಷಯಗಳನ್ನ ನಮಗೆ ತಿಳಿಯಪಡಿಸುವನಾಗಿದ್ದಾನೆ ಪ್ರಿಯರೇ. ನಾವು ನೇರವಾಗಿ ಮಾತನಾಡಿಕೊಳ್ಳುವುದಾದ್ರೆ ಇವತ್ತು America ದೇಶದ ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ ಪಟ್ಟಣಗಳಲ್ಲಿ ಆದ ಈ ಬೆಂಕಿಯ ದುರಂತಕ್ಕೆ ಕಾರಣ ದೇವರೇ ಪ್ರಿಯರೇ. ಆಮೋಸ ಪ್ರವಾದನೆ ಗ್ರಂಥ ಮೂರನೇ ಅಧ್ಯಾಯ ಆರನೇ ವಚನದಲ್ಲಿ ನೋಡುವುದಾದರೆ, ಯೆಹೋವನಿಂದಲ್ಲದೆ ಊರಿಗೆ ವಿಪತ್ತು ಸಂಭವಿಸುವುದೋ ಎಂಬುವಂತ ಮಾತು ಅಲ್ಲಿ ಬರೆಯಲ್ಪಟ್ಟಿರುತ್ತೆ. ಅಂದ್ರೆ ಒಂದು ಪಟ್ಟಣ ನಾಶವಾಗಬೇಕು ಅಂದ್ರೆ ನನ್ನ ಅಪ್ಪಣೆ ಇಲ್ಲದೆ ನಡೀಲಿಕ್ಕೆ ಸಾಧ್ಯನಾ ಎನ್ನುವಂತ ಪ್ರಶ್ನೆಯನ್ನ ದೇವರು ಕೇಳ್ತಾರೆ ಪ್ರಿಯರೇ. ಅಂದ್ರೆ ಪ್ರಕೃತಿ ವಿಕೋಪದಿಂದ ಒಂದು ಪಟ್ಟಣ ನಾಶವಾಗಬೇಕು ಅಂದ್ರೆ ಅದಕ್ಕೆ ದೇವರ ಅಪ್ಪಣೆ ಇರಬೇಕು. ಇಲ್ಲದೆ ಹೋದ್ರೆ ಪ್ರಕೃತಿ ಯಾವ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ ಪ್ರಿಯರೇ. ಅಂದ್ರೆ ಈ America ದೇಶದಲ್ಲಿನ ಈ ಬೆಂಕಿಯ ದುರಂತಕ್ಕೆ ಕಾರಣ ದೇವರ ಉಗ್ರತೆನೇ ಪ್ರಿಯರೇ. ದೇವರ ಕೋಪಾಗ್ನಿ ಆ ಪಟ್ಟಣಗಳ ಮೇಲೆ ಸುರಿಸಲ್ಪಟ್ಟಿದೆ ಅನ್ನೋದೇ ಸತ್ಯವಾದ ಸಂಗತಿಯಾಗಿದೆ. ನೀವು ಕೇಳ್ಬೋದು, ಬ್ರದರ್, ದೇವರು ಪ್ರೀತಿ ಸ್ವರೂಪನಲ್ವಾ, ಕರುಣಾಮಯನಲ್ವಾ, ಮತ್ತೆ ಹೇಗೆ ಇಷ್ಟೊಂದು ವಿಧ್ವಂಸಕ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಎಂಬುದಾಗಿ ನೀವು ಕೇಳ್ಬೋದು. ಯೆಶಾಯ ಪ್ರವಾದನೆ ಗ್ರಂಥ ನಲವತ್ತೈದನೇ ಅಧ್ಯಾಯ ಏಳನೇ ವಚನದಲ್ಲಿ ಒಂದು ಮಾತನ್ನು ನೋಡ್ತೇವೆ. ನಾನು ಕತ್ತಲೆಗೂ ಬೆಳಕಿಗೂ ಸೃಷ್ಟಿಕರ್ತನು, ಮೇಲನ್ನು ಕೇಡನ್ನು ಬರಮಾಡುವವನು ನಾನೇ ಎಂಬುವಂತ ಮಾತನ್ನ ಹೇಳ್ತಾರೆ.
ಮನುಷ್ಯ ಎಲ್ಲಿಯ ತನಕ ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸ್ತಾನೋ, ದೇವರ ಮಾತುಗಳಿಗೆ ವಿಧೇಯನಾಗಿ ಜೀವಿಸ್ತಾನೋ, ದೇವರು ಇಷ್ಟಪಡುವ ಜೀವಿತವನ್ನು ಜೀವಿಸ್ತಾನೋ, ಅಲ್ಲಿಯ ತನಕ ಮನುಷ್ಯನ ಜೀವನದಲ್ಲಿ ಮೇಲನ್ನ ದೇವರು ಬರ್ಮಾಡ್ತಾರೆ. ಯಾವಾಗ ಮನುಷ್ಯನು ದೇವರಿಗೆ ವಿರುದ್ಧವಾಗಿ ತನ್ನನ್ನು ಹೆಚ್ಚಿಸಿಕೊಂಡು ಗರ್ವಿಷ್ಠನಾಗ್ತಾನೋ, ದೇವರಿಗೆ ವಿರುದ್ಧವಾದ ಪಾಪದ ಕಾರ್ಯಗಳನ್ನು ಮಾಡ್ತಾನೋ, ಆಗ ಮನುಷ್ಯನ ಜೀವನದಲ್ಲಿ ದೇವರು ಕೇಡನ್ನ ಬರ್ಮಾಡ್ತಾನೆ ಅನ್ನೋದು ಆ ವಾಕ್ಯದ ಅರ್ಥ ಪ್ರಿಯರೇ. ಈ ಒಂದು ಬೆಂಕಿಯ ದುರಂತ ನಮಗೆ ಚರಿತ್ರೆಯಲ್ಲಿನ ಒಂದು ಸಂಘಟನೆಯನ್ನ ನೆನಪು ಮಾಡುವಂತದ್ದಾಗಿದೆ ಪ್ರಿಯರೇ. ಯಾವುದು ಆ ಸಂಘಟನೆ ಅಂದ್ರೆ, ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ದೇವರು ಸೊದೊಮ ಗೊಮೋರ ಎನ್ನುವಂಥ ಪಟ್ಟಣಗಳನ್ನ ಬೆಂಕಿಯಿಂದ ಸುಟ್ಟು ಭಸ್ಮ ಮಾಡಿ ಬಿಡ್ತಾರೆ. ಯಾಕೆ ದೇವರು ಸೊದೊಮ ಗೊಮೋರ ಪಟ್ಟಣಗಳನ್ನ ಬೆಂಕಿಯಿಂದ ಸುಟ್ಟು ಭಸ್ಮ ಮಾಡಿಬಿಟ್ರು ಎಂಬುದಾಗಿ ನಾವು ಬೈಬಲನ್ನು ಒಮ್ಮೆ ನೋಡುವುದಾದರೆ ಅಲ್ಲಿ ಅದಕ್ಕಿರುವಂತಹ ಉತ್ತರ ಏನು ಗೊತ್ತಾ? ಈ ಸೊದೊಮ ಗೊಮೋರ ಪಟ್ಟಣಗಳ ಜನರು ದೇವರಿಗೆ ವಿರುದ್ಧವಾಗಿ ತಮ್ಮನ್ನು ಹೆಚ್ಚಿಸಿಕೊಂಡು ದೇವರ ಮಾತುಗಳಿಗೆ ಅವಿಧೇಯರಾಗಿ ಪಾಪದ ಜೀವಿತವನ್ನು ಜೀವಿಸ್ತಾ ಇದ್ರು. ಅಸಹ್ಯವಾದ ವ್ಯಭಿಚಾರದ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ರು. ಸ್ತ್ರೀಯರ ಸಂಗಡ ಸ್ತ್ರೀಯರು, ಪುರುಷರ ಸಂಗಡ ಪುರುಷರು, ಅಸಹ್ಯವಾದ ಪಾಪದ ಕಾರ್ಯಗಳಲ್ಲಿ ಅವರು ತಮ್ಮನ್ನ ತೊಡಗಿಸಿಕೊಂಡಿದ್ರು ಪ್ರಿಯರೇ. ಎಷ್ಟು ಸಾರಿ ಗದರಿಸಿದ್ರೂ ಕೂಡ ದೇವರ ಗದರಿಕೆಯನ್ನು ಕೇಳಲಿಕ್ಕೆ ಅವರಿಗೆ ಮನಸ್ಸಿರಲಿಲ್ಲ. ಅದಕ್ಕೆ ದೇವರು ಅವರ ಪಾಪಗಳಿಗೆ ಶಿಕ್ಷೆಯನ್ನು ವಿಧಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಅವರ ಜೀವಿತಗಳ ಮೇಲೆ ತನ್ನ ಉಗ್ರತೆಯನ್ನ ಬರಮಾಡಿದ್ರು. ತನ್ನ ಕೋಪಾಗ್ನಿ ಜ್ವಾಲೆಯನ್ನ ಅವರ ಮೇಲೆ ಸುರಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಆಕಾಶದಿಂದ ಬೆಂಕಿ ಗಂಧಕಗಳು ಸುರಿಸಲ್ಪಟ್ಟು ಆ ಸೊದೊಮ, ಗೊಮೊರ, ಅದ್ಮ, ಚಬೋಯಿಮ್ ಎನ್ನುವಂಥ ಪಟ್ಟಣಗಳು ಬೆಂಕಿಯಿಂದ ಸುಟ್ಟು ಭಸ್ಮವಾಗಿ ಹೋದವು ಪ್ರಿಯರೇ. ಇವತ್ತಿಗೂ ಕೂಡ ನೀವು ಮೃತ ಸಮುದ್ರದ ಆಸುಪಾಸಿನಲ್ಲಿ ಈ ಪಟ್ಟಣಗಳನ್ನು ನೋಡುವುದಾದ್ರೆ ಇವತ್ತಿಗೂ ಅಲ್ಲಿ ಕಾಣೋದು ಬೂದಿ ಮಾತ್ರನೇ. ಈ ಒಂದು ಸಂಘಟನೆ ದೇವರಿಗೆ ವಿರುದ್ಧವಾಗಿ ಜೀವಿಸುವ ಭಕ್ತಿಹೀನರಿಗೆ ಒಂದು ಉದಾಹರಣೆಯಾಗಿ, ಒಂದು ಎಚ್ಚರಿಕೆಯಾಗಿ ಚರಿತ್ರೆಯಲ್ಲಿ ಈ ಸಂಘಟನೆ ಅನ್ನೋದು ಇಡಲ್ಪಟ್ಟಿದೆ ಪ್ರಿಯರೇ. ಯೂದ ಪತ್ರಿಕೆ ಏಳನೇ ವಚನವನ್ನು ನೋಡುವುದಾದ್ರೆ ಅಲ್ಲಿ ಸೊದೊಮ ಗೊಮೋರ ಪಟ್ಟಣಗಳ ಜನರು ಬೆಂಕಿಯಿಂದ ದಂಡನೆಯನ್ನು ಅನುಭವಿಸುತ್ತಾ ದುರ್ಮಾರ್ಗದಲ್ಲಿ ಇರುವ ಜನರ ದುರ್ಗತಿಗೆ ಒಂದು ಉದಾಹರಣೆಯಾಗಿ ಇಡಲ್ಪಟ್ಟಿದೆ ಎನ್ನುವಂತ ಮಾತನ್ನ ಅಲ್ಲಿ ನಾವು ನೋಡ್ತೇವೆ. ಅಂದ್ರೆ ಯಾವಾಗ ಮನುಷ್ಯನು ದೇವರಿಗೆ ವಿರುದ್ಧವಾದ ಕಾರ್ಯಗಳಲ್ಲಿ ತೊಡಗಿಕೊಳ್ತಾನೋ, ದೇವರಿಗೆ ವಿರುದ್ಧವಾಗಿ ಗರ್ವಿಷ್ಠನಾಗಿ ತನ್ನನ್ನು ಹೆಚ್ಚಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾನೋ, ದೇವರಿಗೆ ಇಷ್ಟವಿಲ್ಲದ ಅಸಹ್ಯವಾದ ಪಾಪದ ಕಾರ್ಯಗಳನ್ನ ಮಾಡ್ತಾ ದುರ್ಮಾರ್ಗದಲ್ಲಿ ಮನುಷ್ಯ ಜೀವಿಸುವುದಾದರೆ ಅಂತವರ ಜೀವಿತಗಳಲ್ಲಿ ಸೊದೊಮ ಗೊಮೋರ ಪಟ್ಟಣಗಳಿಗೆ ಆದ ಶಿಕ್ಷೆಯೇ ಇವರಿಗೂ ಕೂಡ ಆಗುತ್ತೆ ಎನ್ನುವಂತ ಸಂದೇಶವನ್ನ, ಒಂದು ಎಚ್ಚರಿಕೆಯನ್ನ ಆ ಒಂದು ಮಾತು ಹೇಳ್ತಾ ಇದೆ ಪ್ರಿಯರೇ.
ಒಂದು ಕಾಲದಲ್ಲಿ ಬಾಬೆಲ್ ಸಾಮ್ರಾಜ್ಯವನ್ನ ದೇವರು ಹೇಗೆ ಹೆಚ್ಚಿಸುವಂತ ಪ್ರಯತ್ನವನ್ನು ಮಾಡಿದ್ರು, ಹಾಗೆ america ದೇಶವನ್ನು ಕೂಡ ಉನ್ನತವಾಗಿ ದೇವರು ಹೆಚ್ಚಿಸಿದ್ರು ಪ್ರಿಯರೇ. ಡಿ ಎಲ್ ಮೂಡಿ, ಜಾನ್ ವೆಸ್ಲಿ ಅಂತಹ ಉನ್ನತವಾದ ಸೇವಕರು ಅದ್ಭುತವಾದ ಸೇವೆಯನ್ನು ಮಾಡಿದಂತಹ ದೇಶ ಅದು. ಆದರೆ ಇವತ್ತು ಆ ದೇಶದ ಪರಿಸ್ಥಿತಿಯನ್ನು ನೋಡಿದ್ರೆ ಅಲ್ಲಿ ನಡೆಯೋದೆಲ್ಲವೂ ಕೂಡ ದೇವರಿಗೆ ವಿರುದ್ಧವಾದ ಕಾರ್ಯಗಳೇ ಪ್ರಿಯರೇ. ತನಗೆ ಅಧಿಕಾರವಿದೆ, ತನಗೆ ಶಕ್ತಿ ಇದೆ, ತನಗೆ ಐಶ್ವರ್ಯ ಇದೆ ಎಂಬುವಂತಹ ಒಂದು ಅಹಂಕಾರದಲ್ಲಿ ದೇವರಿಗೆ ವಿರುದ್ಧವಾಗಿ ತನ್ನ ಹೆಚ್ಚಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಅನೇಕ ವ್ಯಭಿಚಾರದ ಕಾರ್ಯಗಳನ್ನು ನಡೀತಾ ಇದ್ದಾವೆ ಪ್ರಿಯರೇ. ದೇವರಿಗೆ ಇಷ್ಟವಿಲ್ಲದ ಪಾಪದ ಕಾರ್ಯಗಳಿಂದ ಇವತ್ತು america ದೇಶ ತುಂಬಿ ಹೋಗಿದೆ. ದೇವರು ಎಷ್ಟು ಎಚ್ಚರಿಸಿದ್ರೂ ಕೂಡ ದೇವರ ಎಚ್ಚರಿಕೆಯ ಮಾತುಗಳನ್ನು ಕೇಳಲಿಕ್ಕೆ ಈ america ದೇಶ ಸಿದ್ಧವಾಗಿಲ್ಲ ಪ್ರಿಯರೇ. ಒಬ್ಬ ಸಹೋದರಿ ಕಳೆದ ಕೆಲವು ದಿನಗಳ ಹಿಂದೆ ಇದೇ ಲಾಸ್ ಏಂಜಲೀಸ್ ಪಟ್ಟಣದ ಬೀದಿಗಳಲ್ಲಿ ನಿಂತುಕೊಂಡು ದೇವರ ಉಗ್ರತೆಯ ಕುರಿತಾಗಿ ಎಚ್ಚರಿಕೆ ಕೊಡುವಂತ ಪ್ರಯತ್ನ ಮಾಡಿದ್ಲು. ಈ ಕ್ಲಿಪ್ ಅನ್ನು ಒಮ್ಮೆ ನೋಡಿ.
Los Angeles, there is a wrath coming to this city, and I prophetically speak it out loud as a warning. You think all this debauchery, all this sin is going unnoticed? You think getting drunk, smoking weed, sex before marriage, homosexuality, transgender, all of that, you think that God doesn't see it? God says it's an abomination. And the sins of the world separate us from a holy God, because the wages of sin is death, hell, forever. But Jesus came to give you life and life abundantly. He came, Jesus came to die on a cross, a brutal death for you and me, so you could be forgiven of your sins. And three days later, he rose again. He's alive and alive forevermore.
ಈ ವಿಡಿಯೋದಲ್ಲಿ ಆ ಸಹೋದರಿ ಹೇಳುವಂತ ವಿಷಯ, ಇದೇ ಲಾಸ್ ಏಂಜಲೀಸ್ ಪಟ್ಟಣದ ಬೀದಿಗಳಲ್ಲಿ ನಿಂತುಕೊಂಡು ಆಕೆ ಕೂಗುತ್ತಾ ಹೇಳ್ತಿದ್ದಾಳೆ, ಪಾಪದಿಂದ ಈ ಪಟ್ಟಣ ತುಂಬಿ ಹೋಗಿದೆ, ನೀವು ದೇವರ ಕಡೆಗೆ ತಿರುಗಿಕೊಳ್ಳದೆ ಹೋದ್ರೆ ದೇವರು ತನ್ನ ಬೆಂಕಿಯನ್ನ ಈ ಪಟ್ಟಣದ ಮೇಲೆ ಸುರಿಸ್ಲಿಕ್ಕಿದ್ದಾನೆ, ದೇವರ ಉಗ್ರತೆ ಈ ಪಟ್ಟಣದ ಮೇಲೆ ಇಳಿದು ಬರ್ಲಿಕ್ಕಿದೆ, ನೀವು ಬದಲಾಗ್ರಿ, ದೇವರ ಕಡೆಗೆ ತಿರುಗಿಕೊಳ್ಳ್ರಿ, ರಕ್ಷಿಸಲ್ಪಡ್ತೀರಾ ಎಂಬುವಂತ ಒಂದು ಸುವಾರ್ತೆಯನ್ನ ಆಕೆ ಆ ಲಾಸ್ ಏಂಜಲೀಸ್ ಪಟ್ಟಣಗಳ ಬೀದಿಯಲ್ಲಿ ನಿಂತುಕೊಂಡು ಸಾರುವಂತ ಪ್ರಯತ್ನವನ್ನು ಮಾಡ್ತಾಳೆ. ಯಾರ ಕಿವಿಯಲ್ಲಾದ್ರೂ ಮಾತು ಬೀಳ್ತಾ ಅಂದ್ರೆ ಬೀಳಿಲ್ಲ ಪ್ರಿಯರೇ. ದೇವರು ಎಚ್ಚರಿಸದೆ ಯಾರನ್ನು ಕೂಡ ಶಿಕ್ಷೆಗೆ ಒಳಪಡಿಸೋದಿಲ್ಲ ಪ್ರಿಯರೇ. ಜ್ಞಾನೋಕ್ತಿಗಳ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಒಂದನೇ ವಚನದಲ್ಲಿ, ಬಹಳವಾಗಿ ಗದರಿಸಿದರೂ ತಗ್ಗದವನು ಪಕ್ಕನೆ ಏಳದ ಹಾಗೆ ಮುರಿದು ಬೀಳುವನು ಎಂಬುದಾಗಿ.
ದೇವರ ಕಡೆಗೆ ತಿರುಗಿಕೋ ಎಂಬುದಾಗಿ ಎಷ್ಟು ಎಚ್ಚರಿಕೆಯನ್ನು ಕೊಟ್ಟರೂ ಕೂಡ ಮನುಷ್ಯ ಬದಲಾಗದೆ ಹೋದಾಗ, ತನ್ನ ಪಾಪದ ಕಾರ್ಯಗಳನ್ನು ಬಿಡದೆ ಪಾಪದಲ್ಲೇ ಜೀವಿಸುವಂತ ಪ್ರಯತ್ನ ಮಾಡುವಾಗ ತನ್ನ ಉಗ್ರತೆಯನ್ನ ಅವರ ಜೀವಿತಗಳಲ್ಲಿ ದೇವರು ಸುರಿಸುವಂತ ಪ್ರಯತ್ನವನ್ನು ಮಾಡ್ತಾನೆ. ಅಂದರೆ ಅವರ ಮೇಲೆ ದೇವರ ಶಿಕ್ಷೆಯನ್ನ ಬರ್ಮಾಡ್ತಾನೆ ಪ್ರಿಯರೇ. ಇವತ್ತು ಈ ಲಾಸ್ ಏಂಜಲೀಸ್ ಕ್ಯಾಲಿಫೋರ್ನಿಯಾ ಪಟ್ಟಣಗಳ ಮೇಲೆ ಆದ ದುರಂತಕ್ಕೂ ಕಾರಣ ಇದೆ. ಆ ಪಟ್ಟಣಗಳಲ್ಲಿ ಈ ಹಾಲಿವುಡ್ನಲ್ಲಿ ನಟನೆ ಮಾಡುವ ಶ್ರೀಮಂತ ನಟ ನಟಿಯರ ಮನೆಗಳು ಕೂಡ ಇದ್ದದ್ದು ಇದೇ ಪಟ್ಟಣಗಳಲ್ಲೇ. ಅದು ಇವತ್ತು ಅವೆಲ್ಲವೂ ಕೂಡ ಧ್ವಂಸವಾಗಿ ಹೋಗಿವೆ. ಯಾಕಂದ್ರೆ ದೇವರಿಗೆ ವಿರುದ್ಧವಾಗಿ ಮನುಷ್ಯನು ಹೆಚ್ಚಿಸಿಕೊಳ್ಳುವಾಗ, ದೇವರ ಮುಂದೆ ಮನುಷ್ಯನ ಗರ್ವಿಷ್ಠನಾಗಿ ಕಾಣಿಸಿಕೊಳ್ಳುವಾಗ, ದೇವರಿಗೆ ಇಷ್ಟವಿಲ್ಲದ ಪಾಪದ ಕಾರ್ಯಗಳನ್ನ ಮನುಷ್ಯ ಮಾಡುವಾಗ ದೇವರ ಉಗ್ರತೆ ಮನುಷ್ಯನ ಮೇಲೆ ಇಳಿದು ಬರುತ್ತೆ ಅನ್ನೋದಕ್ಕೆ ಇದು ಒಂದು ಉತ್ತಮವಾದ ಉದಾಹರಣೆಯಾಗಿದೆ ಪ್ರಿಯರೇ. ಇವತ್ತು America ದೇಶದಲ್ಲಿ ನಾವು ಬೆಂಕಿ ದುರಂತವನ್ನು ನೋಡ್ತಾ ಇದ್ದೇವಲ್ವಾ? ನಾವು ಹಿಂದೆ ನೋಡುವಾಗ ಆಸ್ಟ್ರೇಲಿಯಾ, ಬ್ರೆಜಿಲ್, ಇಂಡೋನೇಷ್ಯಾ ಈ ದೇಶಗಳಲ್ಲೂ ಕೂಡ ಇದೇ ರೀತಿಯಾದ ಬೆಂಕಿಯ ದುರಂತ ಅನ್ನೋದು ಕಾಣಿಸಿಕೊಂಡಿತ್ತು. ಅನೇಕ ದೇಶಗಳಲ್ಲಿ ಭಯಂಕರವಾಗಿರುವ ಭೂಕಂಪಗಳು ಸಂಭವಿಸ್ತಾ ಇದ್ದಾವೆ. ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಅವರು ಊಹಿಸದ ಹಾಗೆ ಪ್ರವಾಹಗಳು ಬರ್ತಾ ಇದ್ದಾವೆ. ಪ್ರಿಯರೇ, ಇವೆಲ್ಲವನ್ನು ನೋಡುವಾಗ ದೇವರು ಪ್ರಕೃತಿ ವಿಕೋಪಗಳ ಮೂಲಕ ಮನುಷ್ಯನಿಗೆ ಎಚ್ಚರಿಕೆಯನ್ನು ಕೊಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಇವತ್ತು ಕ್ಯಾಲಿಫೋರ್ನಿಯಾ ಮತ್ತು ಲಾಸ್ ಏಂಜಲೀಸ್ ಪಟ್ಟಣಗಳಲ್ಲಿ ಸಂಭವಿಸಿರುವ ಈ ಅಗ್ನಿ ದುರಂತದ ಮೂಲಕವಾಗಿಯೂ ಕೂಡ ದೇವರು ಮಾನವ ಜಗತ್ತಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನು ಕೊಡುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಏನು ಆ ಸಂದೇಶ ಅಂತ ಹೇಳಿದ್ರೆ, ಎಲ್ಲಿಯ ತನಕ ಮನುಷ್ಯನು ದೇವರಿಗೆ ವಿರುದ್ಧವಾಗಿ ತನ್ನನ್ನು ಹೆಚ್ಚಿಸಿಕೊಳ್ತಾನೋ, ಎಲ್ಲಿಯ ತನಕ ಮನುಷ್ಯನು ದೇವರ ಮಾತುಗಳಿಗೆ ವಿಧೇಯನಾಗದೆ, ದೇವರ ಭಯವಿಲ್ಲದೆ, ದೇವರ ಭಕ್ತಿ ಇಲ್ಲದೆ ಪಾಪಗಳಲ್ಲಿ ಜೀವಿಸ್ತಾನೋ, ಎಲ್ಲಿಯ ತನಕ ಮನುಷ್ಯನು ವ್ಯಭಿಚಾರದ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ತಾನೋ, ಅಲ್ಲಿಯ ತನಕ ದೇವರ ಉಗ್ರತೆ ಮನುಷ್ಯನ ಮೇಲೆ ಸುರಿಸಲ್ಪಡ್ತಾನೆ ಇರುತ್ತೆ ಎನ್ನುವಂತಹ ಎಚ್ಚರಿಕೆ ಸಂದೇಶವನ್ನ ಈ ಘಟನೆಗಳು ಮಾನವ ಜಗತ್ತಿಗೆ ಕೊಡ್ತಾ ಇದ್ದಾವೆ ಪ್ರಿಯರೇ. ಈಗಲಾದರೂ ಮನುಷ್ಯನು ಈ ಘಟನೆಗಳನ್ನು ನೋಡಿ ಗ್ರಹಿಸಿ ದೇವರ ಕಡೆಗೆ ತಿರುಗಿಕೊಳ್ಳುವಂತ ಪ್ರಯತ್ನವನ್ನು ಮಾಡಬೇಕು. ತನ್ನ ಪಾಪದ ಕಾರ್ಯಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಂಡು ದೇವರಿಂದ ಕ್ಷಮಾಪಣೆಯನ್ನು ಹೊಂದಿ ನೀತಿಯ ಜೀವಿತವನ್ನ ಜೀವಿಸುವಂತ ಪ್ರಯತ್ನವನ್ನ ಮನುಷ್ಯ ಮಾಡಬೇಕು ಪ್ರಿಯರೇ. ದೇವರಾತ್ಮನು ಹೇಳುವ ಮಾತೇನು ಗೊತ್ತಾ ಪ್ರಿಯರೇ? ಇವತ್ತು ಏನೆಲ್ಲ ಬೆಂಕಿ ದುರಂತ ನಡೀತಾ ಇದೆ, ದೇವರು ಪ್ರಕೃತಿ ವಿಕೋಪಗಳ ಮೂಲಕವಾಗಿ ಪದೇ ಪದೇ ಎಚ್ಚರಿಕೆಯನ್ನು ಕೊಡ್ತಾನೆ ಇದ್ದಾನಲ್ವಾ? ಇನ್ನು ಮುಂದೆ ಇದಕ್ಕಿಂತಲೂ ಭಯಂಕರವಾಗಿರುವಂತಹ ಉಪದ್ರವಗಳು ಮಾನವ ಜಗತ್ತಿನ ಮೇಲೆ ಬರ್ಲಿಕ್ಕಿವೆ ಎಂಬುವಂತ ಮಾತನ್ನ ದೇವರಾತ್ಮನು ಹೇಳ್ತಿದ್ದಾನೆ. ಮಾನವ ಜಗತ್ತಿನ ಮೇಲೆ ಬರ್ಲಿಕ್ಕಿರುವ ಭಯಂಕರವಾದ ಉಪದ್ರವಗಳಿಂದ ಮಾನವರು ತಪ್ಪಿಸಿಕೊಳ್ಬೇಕು ಅಂದ್ರೆ ಅದಕ್ಕಿರುವ ಒಂದೇ ಒಂದು ಮಾರ್ಗ ಪ್ರಭು ಯೇಸು ಕ್ರಿಸ್ತನ ಮೇಲೆ ಮನುಷ್ಯನು ನಂಬಿಕೆ ಇಡುವಂಥದ್ದು. ಯೇಸು ಸ್ವಾಮಿಯವರ ರಕ್ತವನ್ನು ಆಶ್ರಯಿಸಿ ಆತನ ರಕ್ತದ ಮೂಲಕವಾಗಿ ತನ್ನ ಪಾಪಗಳನ್ನು ಪರಿಹರಿಸಿಕೊಂಡು ದೇವರಿಗೆ ಮೆಚ್ಚುಗೆಯಾದ ಜೀವಿತವನ್ನು ಜೀವಿಸುವಂಥದ್ದು. ಪಾಪದ ಕಾರ್ಯಗಳನ್ನು ಬಿಟ್ಟು ದೇವರಲ್ಲಿ ಭಯ ಭಕ್ತಿಯಿಂದಲೂ ಮನುಷ್ಯನು ಜೀವಿಸುವಂಥದ್ದು ಪ್ರಿಯರೇ.
ಇದರಿಂದಲೇ ಮನುಷ್ಯನು ದೇವರ ಉಗ್ರ ಕೋಪದಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಪ್ರಿಯರೇ. ಒಂದು ವೇಳೆ ಮನುಷ್ಯನು ದೇವರ ಗದರಿಕೆಯನ್ನು ಕೇಳದೆ ತನ್ನ ಪಾಪದ ಮಾರ್ಗದಲ್ಲಿ ಹೋಗುವುದಾದರೆ ಮಾನವ ಜಗತ್ತಿನ ಮೇಲೆ ದೇವರು ಸುರಿಸುವ ತನ್ನ ಕೋಪಾಗ್ನಿ ಜ್ವಾಲೆಗೆ ಮನುಷ್ಯನ ಜೀವಿತ ನಾಶವಾಗಿ ಹೋಗುತ್ತೆ ಪ್ರಿಯರೇ. ಅದಕ್ಕೆ ದೇವರು ಎಚ್ಚರಿಕೆ ಸಂದೇಶವನ್ನ ಪ್ರಕೃತಿ ವಿಕೋಪಗಳ ಮೂಲಕ ಮಾನವ ಜಗತ್ತಿಗೆ ಕೊಡುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ ಪ್ರಿಯರೇ. ಈ ಮಾತುಗಳು ಸ್ವಲ್ಪ ಕಠಿಣ ಅನಿಸ್ಬೋದು, ಆದ್ರೆ ಸತ್ಯ ಅದೇ ಪ್ರಿಯರೇ. ದೇವರಿಗೆ ಯಾವುದೇ ಜಾತಿ, ಧರ್ಮ, ಕುಲ ಯಾವುದೂ ಇಲ್ಲ. ಆತನಿಗೆ ಎಲ್ಲರೂ ಒಂದೇ. ಯಾಕಂದ್ರೆ ಸಕಲ ಮಾನವರು ಕೂಡ ಆತನ ಸೃಷ್ಟಿಯೇ ಅಲ್ವಾ? ಅದಕ್ಕೆ ಎಲ್ಲಾ ಮನುಷ್ಯರು ಪಾಪವನ್ನು ಬಿಟ್ಟು ನನ್ನ ಕಡೆಗೆ ತನ್ನ ಕಡೆಗೆ ತಿರುಗಿಕೊಳ್ಬೇಕೆಂಬುದಾಗಿ ದೇವರು ಬಯಸುವನಾಗಿದ್ದಾನೆ. ಪ್ರಿಯರೇ, ಈ ಒಂದು ಪ್ರಕೃತಿ ವಿಕೋಪಗಳು ನಮಗೆ ಎಚ್ಚರಿಕೆಯ ಪಾಠವನ್ನ ಹೇಳ್ತಾ ಇದ್ದಾವೆ. ಶಾಲೆಯಲ್ಲಿ ತಪ್ಪು ಮಾಡಿದ ಒಬ್ಬ ವಿದ್ಯಾರ್ಥಿಗೆ ಶಿಕ್ಷಕ ಎಲ್ಲರ ಮುಂದೆ ಶಿಕ್ಷೆಯನ್ನು ಕೊಡುವಂತ ಪ್ರಯತ್ನವನ್ನು ಮಾಡ್ತಾನೆ. ಆತ ತನ್ನ ಆಫೀಸ್ ರೂಮ್ಗೆ ಕರ್ಕೊಂಡೋಗಿ ಯಾರಿಗೂ ಗೊತ್ತಾಗದ ಹಾಗೆ ಶಿಕ್ಷೆ ಕೊಡ್ತಾನ? ಇಲ್ಲ, ಎಲ್ಲರೂ ನೋಡುವ ಹಾಗೆ ಶಿಕ್ಷೆಯನ್ನು ಕೊಡ್ತಾನೆ. ಯಾಕೆ ಗೊತ್ತಾ? ಅವನು ಮಾಡಿದ ತಪ್ಪನ್ನ ಬೇರೆಯವರು ಮಾಡದೇ ಇರ್ಲಿ ಅಂತ. ಇವನಿಗೆ ಕೊಡುವ ಶಿಕ್ಷೆಯನ್ನ ನೋಡಿ ಅಯ್ಯೋ ನಾವು ಕೂಡ ಇವನ ಹಾಗೆ ತಪ್ಪನ್ನು ಮಾಡಿದ್ರೆ ಇವನ ಹಾಗೆ ಶಿಕ್ಷೆಗೆ ಒಳಗಾಗ್ತೀವಿ ಅನ್ನುವಂಥ ಭಯ ಅವನಲ್ಲಿ ಬರಬೇಕು ಅನ್ನೋ ಕಾರಣಕ್ಕಾಗಿ ಶಿಕ್ಷಕ ಎಲ್ಲರ ಮುಂದೆ ಆ ವಿದ್ಯಾರ್ಥಿಯನ್ನ ಶಿಕ್ಷಿಸುವಂತ ಪ್ರಯತ್ನವನ್ನು ಮಾಡ್ತಾನೆ. ಇವತ್ತು ಕ್ಯಾಲಿಫೋರ್ನಿಯಾ, ಲಾಸ್ ಏಂಜಲೀಸ್ ಪಟ್ಟಣಗಳ ಮೇಲೆ ಸುರಿಸಲ್ಪಟ್ಟಿರುವ ದೇವರ ಉಗ್ರತೆ ಕೂಡ ಇದೇ ರೀತಿಯಾಗಿರುವಂತದ್ದು ಪ್ರಿಯರೇ. ಅಲ್ಲಿನ ಜನರಿಗೆ ಶಿಕ್ಷೆಯನ್ನು ಕೊಡುವ ಮೂಲಕ ದೇವರು ಜಗತ್ತಿಗೆ ಒಂದು ಎಚ್ಚರಿಕೆಯನ್ನು ಕೊಡುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಮನುಷ್ಯ ದೇವರ ಕಡೆಗೆ ತಿರುಗಿಕೊಳ್ಳದೆ ಹೋದ್ರೆ ಅದಕ್ಕಿಂತ ಭಯಂಕರವಾದ ಉಪದ್ರವಗಳು ಮಾನವನ ಜೀವಿತದ ಮೇಲೆ ಬರ್ಲಿಕ್ಕಿದಾವೆ ಪ್ರಿಯರೇ. ಪ್ರಿಯರೇ, ಇವೆಲ್ಲವನ್ನು ನೋಡುವಾಗ ಯೇಸು ಸ್ವಾಮಿಯವರ ಬರೋಣ ಬಹಳಷ್ಟು ಹತ್ತಿರವಾಗಿದೆ ಎನ್ನುವಂಥ ವಿಷಯ ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಬೈಬಲ್ ಹೇಳುವಂಥದ್ದು ಸಿದ್ಧವಾಗು. ಈಗಲಾದರೂ ಮಾನವ ಜಗತ್ತು ತನ್ನನ್ನು ತಗ್ಗಿಸಿಕೊಂಡು ತನ್ನ ಪಾಪದ ಕಾರ್ಯಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳುವಂತ ಪ್ರಯತ್ನವನ್ನು ಮಾಡಬೇಕು. ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಟ್ಟು ತನ್ನ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ದೇವರ ಮಾರ್ಗದಲ್ಲಿ ಜೀವಿಸುವಂತ ಪ್ರಯತ್ನವನ್ನು ಮಾಡಬೇಕು. ಇದಕ್ಕೋಸ್ಕರವಾಗಿಯೇ ಲೋಕರಕ್ಷಕನಾಗಿರುವ ಯೇಸು ಸ್ವಾಮಿಯವರು ಎರಡು ಸಾವಿರ ವರ್ಷಗಳ ಹಿಂದೆ ಮಾನವ ರೂಪವನ್ನು ಧರಿಸಿಕೊಂಡು ಭೂಮಿಗೆ ಬಂದಿದ್ದು. ದೇವರ ಉಗ್ರ ಕೋಪದಿಂದ ಮನುಷ್ಯನನ್ನು ರಕ್ಷಿಸುವುದಕ್ಕಾಗಿಯೇ ಸರ್ವ ಸೃಷ್ಟಿಕರ್ತನಾಗಿರುವ ಯೇಸು ಸ್ವಾಮಿಯವರು ಮಾನವ ರೂಪದಲ್ಲಿ ಈ ಭೂಮಿಗೆ ಬರುವಂತ ಪ್ರಯತ್ನ ಮಾಡಿದರು ಪ್ರಿಯರೇ.
ಅದಕ್ಕೋಸ್ಕರವಾಗಿಯೇ ಕಲ್ವಾರಿ ಶಿಲುಬೆಯಲ್ಲಿ ತನ್ನ ಪ್ರಾಣವನ್ನ ಬಲಿಯಾಗಿ ಅರ್ಪಿಸಿದ್ರು, ತನ್ನ ರಕ್ತವನ್ನ ಸುರಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಇವತ್ತು ದೇವರ ಉಗ್ರ ಕೋಪದಿಂದ ತಪ್ಪಿಸಿಕೊಳ್ಬೇಕು ಅಂದ್ರೆ ಯೇಸು ಸ್ವಾಮಿಯವರ ರಕ್ತವನ್ನು ಬಿಟ್ಟರೆ ಬೇರೆ ಮಾರ್ಗ ಮಾನವನಿಗೆ ಕಾಣೋದಿಲ್ಲ ಪ್ರಿಯರೇ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನು ಕೂಡ ಯೇಸು ಸ್ವಾಮಿಯವರ ಮೇಲೆ ನಂಬಿಕೆ ಇಟ್ಟು ಆತನ ಮಾರ್ಗದಲ್ಲಿ ನಡೆಯುವಂತ ಪ್ರಯತ್ನವನ್ನ ಮಾಡಿದ್ರೆ ಮಾತ್ರವೇ ದೇವರ ಉಗ್ರ ಕೋಪದಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ. ಪ್ರೀತಿಯ ದೇವರ ಮಕ್ಕಳೇ, ಈ ಮಾತುಗಳನ್ನು ಕೇಳುತ್ತಿರುವ ಪ್ರತಿಯೊಬ್ಬರು ಕೂಡ ತಮ್ಮ ಜೀವಿತಗಳನ್ನು ಪರಿಶೋಧನೆ ಮಾಡಿಕೊಳ್ಬೇಕಾಗಿದೆ. ಇವತ್ತು ನಮ್ಮ ಜೀವನದಲ್ಲಿ ನಾವೇನಾದ್ರೂ ದೇವರಿಗೆ ವಿರುದ್ಧವಾಗಿ ಹೋಗುವ ಪ್ರಯತ್ನವನ್ನು ಮಾಡ್ತಿದ್ದೀವಾ? ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳಲ್ಲಿ ನಾವು ಇದ್ದೀವಾ ಎಂಬುದಾಗಿ ನಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳುವಂತ ಪ್ರಯತ್ನ ಮಾಡಬೇಕು. ಇನ್ನು ಯೇಸು ಸ್ವಾಮಿಯವರ ಮೇಲೆ ವಿಶ್ವಾಸ ಬಿಡದೆ ಇನ್ನೂ ಪಾಪದಲ್ಲೇ ಒಂದು ವೇಳೆ ನಾವು ಜೀವಿಸುತ್ತಿರುವುದಾದರೆ ನಾವು ನಮ್ಮ ಜೀವಿತವನ್ನ ದೇವರ ಕೈಗೆ ಒಪ್ಪಿಸುವಂತ ಪ್ರಯತ್ನವನ್ನು ಮಾಡಬೇಕು. ನಡೆಯುವಂತಹ ಸಂಘಟನೆಗಳಿಗೆ ಕಾರಣವನ್ನ ಗ್ರಹಿಸುವಂತ ಪ್ರಯತ್ನವನ್ನ ಮಾಡಿ. ಆಗ ಸತ್ಯ ಅನ್ನೋದು ನಿಮಗೆ ಸ್ಪಷ್ಟವಾಗಿ ಅರ್ಥವಾಗುವಂಥದ್ದಾಗಿದೆ ಪ್ರಿಯರೇ. ಈ ಪ್ರಕೃತಿ ವಿಕೋಪಗಳಿಂದ ಉಂಟಾಗುವಂತ ಅನಾಹುತಗಳಲ್ಲಿ ಅನೇಕರು ಬಲಿಯಾಗ್ತಾ ಇದ್ದಾರೆ. ಇವನ್ನು ನೋಡುವಾಗ ಖಂಡಿತವಾಗ್ಲೂ ನಮಗೆ ದುಃಖ ಅನ್ನೋದು ಆಗುತ್ತೆ. ಆದ್ರೆ ಸತ್ಯ ಅನ್ನೋದು ಇದೇ ಪ್ರಿಯರೇ. ಇನ್ನಾದರೂ ಮಾನವ ಜಗತ್ತು ಎಚ್ಚೆತ್ತುಕೊಳ್ಳುವಂತ ಪ್ರಯತ್ನವನ್ನು ಮಾಡಬೇಕು. ತನ್ನ ಗರ್ವವನ್ನ, ಪಾಪಗಳನ್ನ ಬಿಟ್ಟು ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ದೇವರ ಮಾರ್ಗದಲ್ಲಿ ನಡೆಯುವಂತ ಪ್ರಯತ್ನವನ್ನ ಮಾಡಬೇಕು ಪ್ರಿಯರೇ. ಅಂತ ಉನ್ನತವಾದ ಕೃಪೆಯನ್ನ ದೇವಾದ ದೇವನು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಬರಮಾಡಲಿ ಎಂಬುದಾಗಿ ನಾನು ತುಂಬು ಹೃದಯದಿಂದ ದೇವರಲ್ಲಿ ಪ್ರಾರ್ಥಿಸುವುದಾಗಿದ್ದೇನೆ. ನಾವೆಲ್ಲರೂ ಕೂಡ ಕ್ಯಾಲಿಫೋರ್ನಿಯಾ, ಲಾಸ್ ಏಂಜಲೀಸ್ ಪಟ್ಟಣಗಳಿಗಾಗಿ ಪ್ರಾರ್ಥಿಸೋಣ. ಆ ಪಟ್ಟಣಗಳ ಮೇಲೆ ಸುರಿಯಲ್ಪಡುತ್ತಿರುವ ದೇವರ ಉಗ್ರತೆ ನಿಂತು ಹೋಗಲಿ ಎಂಬುದಾಗಿ, ಅಲ್ಲಿನ ಪರಿಸ್ಥಿತಿಗಳು ಸಹಜ ಸ್ಥಿತಿಗೆ ಬರಲಿ ಎಂಬುದಾಗಿ ನಾವೆಲ್ಲರೂ ಕೂಡ ಭಾರವಾಗಿ ಆ ಪಟ್ಟಣಗಳಿಗೋಸ್ಕರವಾಗಿ ಪ್ರಾರ್ಥನೆಯನ್ನ ಮಾಡೋಣ ಪ್ರಿಯರೇ. ಹಾಗೆ ಎಲ್ಲಾ ಮನುಷ್ಯರ ರಕ್ಷಣೆಗೋಸ್ಕರವಾಗಿಯೂ ನಾವು ಪ್ರಾರ್ಥನೆಯನ್ನ ಮಾಡೋಣ ಪ್ರಿಯರೇ. ಪ್ರಭು ಯೇಸು ಕ್ರಿಸ್ತನ ಬರೋಣ ಬಹಳಷ್ಟು ಹತ್ತಿರವಾಗಿದೆ. ಸಿದ್ಧವಾಗೋಣ, ಸಿದ್ಧಪಡಿಸೋಣ. ಸರ್ವೋನ್ನತನಾಗಿರುವ ಯೇಸು ಸ್ವಾಮಿಯವರ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್.